ಎಲ್ಲ ನನ್ನ ಪ್ರಿಯ ವೀಕ್ಷಕರಿಗೂ ನಿಮ್ಮ ಭಾಗ್ಯಶ್ರೀ ಮಾಡ್ತಕ್ಕಂಥ ನಮಸ್ಕಾರಗಳು. ಸೊ ಇವತ್ತು ನಾನು ನಿಮ್ಮ ಮುಂದೆ ಬಂದಿರತಕ್ಕಂಥ ಉದ್ದೇಶ ಏನಪ್ಪ ಅಂದ್ರೆ, ಪ್ರತಿಯೊಬ್ಬರು ಅವ್ರದಂಥ ಸಮಸ್ಯೆಯಲ್ಲಿ ಬಳಲ್ತಾ ಇರ್ತಾರೆ. ಆ ಸಮಸ್ಯೆಯಲ್ಲಿ ಒಂದಾದಂಥ ಇಂಗ್ಲೀಷ್ ಕಮ್ಯುನಿಕೇಶನ್ ಇಲ್ಲದೆ ಇರೋದ್ರ ಬಗ್ಗೆ ಇವತ್ತು ನಾನು ಮಾತಾಡೋದಕ್ಕೆ ಬಯಸ್ತಾ ಇದ್ದೀನಿ. ಯುವಕ ಯುವತಿಯರು ಸುಮಾರು ಸ್ಕೋರ್ನ ತಗೊಂಡಿರ್ತಾರೆ. ಎಲ್ಲೋ ಒಂದು ಜಾಬ್ ವಿಚಾರಕ್ಕೆ ಅಂತ ಹೋದಾಗ ಇಂಟರ್ವ್ಯೂಲಿ ಫೇಲ್ ಆಗ್ತಾರೆ because of no communication, no English communication. Come out of that, because we are with you. ನಿಮಗೆ ಕನ್ನಡ ಮಾತಾಡೋಕೆ ಬಂದರೆ ಸಾಕು, ಕನ್ನಡ ಬರೆಯೋದಕ್ಕೆ ಬಂದರೆ ಸಾಕು, ಇಂಗ್ಲೀಷ್ ಕಲಿಬಹುದು ಅಂತ ನನ್ನ ಒಂದು ಉದ್ದೇಶ. Are you ready to learn English to the syntax and Kannada? Ready? Okay, let us come to the chapter. Now I have taken the simple and superb chapter that is called auxiliary verbs or helping verbs ಅಂತ ಹೇಳ್ತೀವಿ ನಾವು. ಇದನ್ನ ಕನ್ನಡದಲ್ಲಿ ಸಹಾಯಕ ಕ್ರಿಯಾಪದಗಳು ಅಂತ ಹೇಳ್ತೀವಿ. ನಾವು I have given a list for you: do, does, did, am, is, are, was, were, have, has, had, will, would, shall, should. ಇದೇ ರೀತಿ ಸುಮಾರು ಹೆಲ್ಪಿಂಗ್ ವರ್ಬ್ಸ್ ಬರುತ್ತೆ ಮೀನಿಂಗ್ ಪಾಯಿಂಟ್. ಬಟ್ ನೋಡಿ, ನೀವು ಇಷ್ಟು ವರ್ಷ ಎಜುಕೇಷನ್ ಮಾಡಿರ್ತೀರಾ, ಡಿಗ್ರಿ, SLC, PUC ಎಲ್ಲ ಮುಗಿಸ್ಕೊಂಡ್ಬಂದಿರ್ತಾರೆ ಮೀನಿಂಗ್ ಪಾಯಿಂಟ್. ಬಟ್ ಯಾವುದು ಅಂತ ನಮಗೆ ಕನ್ಫರ್ಮೇಷನ್ ಇದ್ರೆ ಮಾತ್ರ ನಾವು ಗ್ರಾಮಟಿಕಲ್ ವೇ ಕಾನ್ಫಿಡೆನ್ಷಿಯಲ್ ಆಗಿ ಮಾತಾಡೋಕ್ಕಾಗುತ್ತೆ. ಈಗ ನಾನು ಕೊಟ್ಟಿರ್ತಕ್ಕಂಥ ಹೆಲ್ಪಿಂಗ್ ವರ್ಬ್ಸ್ ಅಂತ ಹೇಳ್ತೀವಿ. ಬಟ್ ಈಗ ಚಾಪ್ಟರ್ನು ಕನ್ಫರ್ಮ್ ಆಯ್ತು ನಿಮಗೆ. ಬಟ್ ಏನಕ್ಕೆ ಯೂಸ್ ಮಾಡ್ತೀವಿ ಅಂತ ಗೊತ್ತಿರಬೇಕಲ್ಲ. ಅನ್ನೋ I am explaining for you. For framing the sentences. ಸೆಂಟೆನ್ಸನ್ನ framing ಮಾಡ್ಬೇಕಾದ್ರೆ ಬಳಸ್ತೀವಿ. ಎಸ್ಪೆಷಲಿ ನೋಡಿ, ಈಗ I am talking with you. Am is a helping verb here. You are looking at me. Are is a helping verb here. There is a marker in my hand. ನನ್ನ ಕೈಲಿ ಮಾರ್ಕರ್ ಇದೆ. So is is a helping verb. So ಅದೇ ರೀತಿ they have been seeing me. ಅವ್ರು ನನ್ನ ನೋಡ್ತಾನೆ ಇದ್ದಾರೆ. Have been ಅನ್ನೋದು ಹೆಲ್ಪಿಂಗ್ ವರ್ಬ್ ಇಲ್ಲಿ. ಸೊ ಫ್ರೇಮಿಂಗ್ ಮಾಡಬೇಕು ನೋಡಿ, ಸೆಂಟೆನ್ಸನ್ನು ಫ್ರೇಮಿಂಗ್ ಮಾಡ್ಬೇಕಾದ್ರೆ ಹೆಲ್ಪಿಂಗ್ ವರ್ಬ್ಸ್ನ ಯೂಸ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಪರ್ಪಸ್ ಏನಕ್ಕೆ ಯೂಸ್ ಮಾಡ್ತೀವಪ್ಪ ಅಂದರೆ ಫಾರ್ ಆಸ್ಕಿಂಗ್ ಕ್ವಶನ್ಸ್. ಅವಳು ಬರ್ತಾ ಇದ್ದಾಳಾ ಅಂತ ಯಾರೋ ಒಬ್ಬ ಸ್ಟೂಡೆಂಟ್ನ ಟೆಲ್ ಮೀ ಇಂಗ್ಲೀಷ್ ಅಂತ ಹೇಳಿದ್ರೆ, "She is coming, go" ಅಂತ ಹೇಳ್ತಾರೆ. That's a wrong way. ಅಂದರೆ ಅದು ರಾಂಗ್ ಆಗುತ್ತೆ meaning point. Is she coming is a grammatical way. ನಿನ್ನ ಕೈಲಿ ಮಾರ್ಕರ್ ಇದೆಯಾ ಅಂತ ಕೇಳ್ಬೇಕಾದ್ರೆ, "There is marker in hand." That's a wrong. "Is there marker in hand?" ಅಂತ ಕೇಳಬೇಕಾಗುತ್ತೆ. ಅವಳು ಬರ್ತಾಳಾ? Does she come? ನೋಡಿ, ನನಗೆ ಕ್ವಶನ್ ಕೇಳ್ತಿರೋದ್ರಲ್ಲಿ ಹೆಲ್ಪಿಂಗ್ ವರ್ಬ್ಸ್ನಲ್ಲಿ ನಾನು ಸ್ಟಾರ್ಟಿಂಗಲ್ಲೇ ಯೂಸ್ ಮಾಡ್ತೀನಿ. For asking questions we are using this one. And one more clarification for all the members, for this also there is a Kannada meaning, but don't expect no only. So you will get day by day or something, we will teach with Kannada meaning or something, okay? And I think that all members you have understood and you got a clarification about helping verbs or auxiliary verbs we call this one. Understood, no? So let us come for the next class with a new chapter and with a new title. So until that time, take care and bye bye.